ಇವತ್ತು ಕಾರ್ಯಕರ್ತರ ಮುಖಂಡರ ಸಭೆ. ಈ ಒಂದು ಸಭೆಗೆ ಆಗಮಿಸಿದಂಥ ನಮ್ಮ ನೆಚ್ಚಿನ ನಾಯಕರು, ವೈದ್ಯಕೀಯ ವೈದ್ಯಕೀಯ ಕ್ಷೇತ್ರದಲ್ಲಿ ಕ್ರಾಂತಿ ಮಾಡ್ತಕ್ಕಂಥ ಒಬ್ಬ ಪ್ರಾಮಾಣಿಕ ವ್ಯಕ್ತಿ, ಸನ್ಮಾನ್ಯ ವೈದ್ಯಕೀಯ ಶಿಕ್ಷಣ ಸಚಿವರಾದಂಥ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಅವರಿಗೆ ಮೊಟ್ಟ ಮೊದಲನೇದಾಗಿ ಸ್ವಾಗತ ಕೊಡ್ತಾ ಇದ್ದೇನೆ. ಅದೇ ರೀತಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಚುನಾವಣೆಯ ಅಭ್ಯರ್ಥಿಗಳು ಇವತ್ತಿನ ಅಂಥ ಸೌಮ್ಯ ಸ್ವಭಾವದ ವ್ಯಕ್ತಿ ಅಭ್ಯರ್ಥಿಯಾಗಿ ಸಿಕ್ಕಿರೋದು ನಮ್ಮ ನಿಮ್ಮೆಲ್ಲರ ಭಾಗ್ಯ ಅಂತಲೇ ಅನ್ಬೇಕು. ಅಂಥ ವ್ಯಕ್ತಿ ಭಾಳಷ್ಟು ವರ್ಷದಿಂದ ಅವರು ರಾಜಕಾರಣ ಹಿಂದಿನಿಂದ ಭಾಳಷ್ಟು ಸೇವೆ ಮಾಡ್ತಾಯಿದ್ರು. ಯಾವತ್ತೂ ಮುಂಚೂಣಿಯಲ್ಲಿ ಬಂದು ಚುನಾವಣೆ ಪ್ರಕ್ರಿಯೆಯಲ್ಲಿ ಭಾಗವಹಿಸಿದಿಲ್ಲ. ಭಾಳಷ್ಟು ಜನರ ಅಪೇಕ್ಷೆ ಇತ್ತು, ಬೇಡಿಕೆ ಇತ್ತು, ತಾವು ಬರಬೇಕು ತಾವು ಬರಬೇಕು ಅನ್ನೋ ನಯವಾಗಿ ತಿರಸ್ಕಾರ ಮಾಡ್ತಾಯಿದ್ರು. ಆದರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಇವತ್ತು ಮಜಬೂರಾಗಿ ಅವರು ಇವತ್ತು ಕ್ಯಾಂಡಿಡೇಟ್ ಆಗಬೇಕಾಗಿ ಬಂದದ. ಅಂತ ಇವತ್ತು ಮಾನ್ಯ ಶ್ರೀ ರಾಧಾಕೃಷ್ಣ ದೊಡ್ಡಮನಿ ಸಾಹೇಬರು ಕೂಡ ಸ್ವಾಗತ ಕೋರ್ತೇನೆ. ಅದೇ ರೀತಿ ಮಾಜಿ ಮಂತ್ರಿಗಳಾದಂಥ ಬಾಬುರಾವ್ ಚಿಂಚನಸೂರ್ ಅವರಿಗೂ ಕೂಡ ಸ್ವಾಗತ ಕೋರ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಕ್ಷೇತ್ರದವರೇ ಆದಂಥ ಮಾಜಿ ಮಂತ್ರಿಗಳಂಥ ರೇವು ನಾಯಕ್ ಬೆಳಂಗಿಯವರಿಗೂ ಕೂಡ ಸ್ವಾಗತ ಕೋರ್ತಾ ಇದೆ. ಅದೇ ರೀತಿ ಕಲಬುರಗಿ ಗ್ರಾಮೀಣ ಭಾಗದ ಮುಖಂಡರಂಥ ವಿಜಯ್ ಕುಮಾರ್ ಜಿ ರಾಮಕೃಷ್ಣ ಅವರಿಗೂ ಕೂಡ ಸ್ವಾಗತ ಕೋರ್ತಾ ಇದೆ. ಆಮೇಲೆ ಮಾಜಿ ವಿಧಾನ ಪರಿಷತ್ನ ಸದಸ್ಯರಂಥ ಶರಣಪ್ಪ ಮಟ್ರು ಸರ್ ಅವರಿಗೂ ಕೂಡ ಸ್ವಾಗತ ಕೋರ್ತಾ ಇದ್ದೀನಿ. ಇನ್ನೋರ್ವ ನನ್ನ ಹಿರಿಯ ಅಣ್ಣ ಆದಂಥ ವಿಧಾನ ಪರಿಷತ್ ಸದಸ್ಯರಂಥ ಚಂದ್ರಶೇಖರ್ ಪಾಟೀಲ್ ಅವರಿಗೂ ಕೂಡ ಸ್ವಾಗತ ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮ ಜಿಲ್ಲಾ ಸಹಕಾರ ಬ್ಯಾಂಕ್ನ ಅಧ್ಯಕ್ಷರು, ಸಹಕಾರಿ ಧುರೀಣರಂಥ ಹಿರಿಯ ಸಹೋದರಂಥ ಸೋಮಶೇಖರ್ ಗೋನಾಯಕಣ್ಣ ಅವರಿಗೂ ಸ್ವಾಗತ ಕೋರ್ತಾ ಇದ್ದೀನಿ. ಅದೇ ರೀತಿ ಬಾಬು ರಾಯ್ ಬಾಬು ಹೊನ್ನನಾಯಕ್ ಅವರಿಗೂ ಕೂಡ ಸ್ವಾಗತ ಕೋರ್ತಾ ಇದ್ದೀನಿ. ಅದೇ ಕನ್ನಿರಾಮ್ ರಾಠೋಡ್ ಅವರಿಗೂ ಕೂಡ, ಹಾಗೂ ನಮ್ಮ S C S T cell ಅಧ್ಯಕ್ಷ ಅಂತ ಮಾಂತಪ್ಪ ಸಂಗಾವಿ ಅವರಿಗೆ, ಹಾಗೂ ಕೆ ಪಿ ಸಿ ಸಿ ಸದಸ್ಯರಾದಂಥ ಮುಲ್ಗೆ ಅಣ್ಣ ಅವರಿಗೆ, ಹಾಗೂ ಇನ್ನೋರು ಹಿರಿಯರಂಥ ಚಿದಂಬರಂ ಮರಗುತ್ತಿ ಅಣ್ಣ ಅವರಿಗೆ, ಆಮೇಲೆ ಸುರೇಶ್ ಬರ್ಣಿ ಅವರಿಗೆ, ಸೇಠ್ ಸಾಬ್ ನಮ್ಮ ನಮ್ಮ ಈ ಕೊಹಿನೂರ್ ಕಲ್ಯಾಣ ಮಂಟಪನ ಮಾಲೀಕರಾದಂಥ ನನ್ನ ಆತ್ಮೀಯ ಪಟೇಲ್ ಸಾಬ್ ಅವರಿಗೂ ಕೂಡ ಸ್ವಾಗತ ಕೊಡ್ತಾ ಇದ್ದೀನಿ. ಅದೇ ರೀತಿ ಇನ್ನೋರ್ವ ಹಿರಿಯ ಸಹೋದರಂತ ಗೋಧಿ ಜಗನ್ನಾಥ್ ಗೋಧಿ ಅಣ್ಣವರಿಗೂ ಸ್ವಾಗತ ಕೊಡ್ತಾ ಇದ್ದೀನಿ. ಹಾಗೂ ಮಾಜಿ ಬ್ಲಾಕ್ ಅಧ್ಯಕ್ಷರಂತ ಮಲ್ಲಿನಾಥ್ ಪಾಟೀಲ್ ಸ್ವಂತ ಅವರಿಗೂ ಸ್ವಾಗತ ಕೊಡ್ತಾ ಇದ್ದೀನಿ. ಇನ್ನೋರ್ವ ಹಿರಿಯರಾದಂಥ ಸಿ ಎ ಪಾಟೀಲ್ ಅವ್ರಿಗೂ ಸ್ವಾಗತ ಕೊಡ್ತಾ ಇದ್ದೀನಿ. ಅದೇ ರೀತಿ ಗೋಪಾಲ್ ರೆಡ್ಡಿ ಅಣ್ಣವರಿಗೂ ಸ್ವಾಗತ ಕೊಡ್ತಾ ಇದ್ದೀನಿ. ಹಾಗೂ ಕುರಿ ಮತ್ತು ಕುರಿ ಮತ್ತು ಉಣ್ಣೆ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಂತ ದೇವೇಂದ್ರಪ್ಪ ಮರ್ತೂರವರಿಗೂ ಕೂಡ ಸ್ವಾಗತ ಕೋರ್ತಾ ಇದ್ದೀನಿ. ಇನ್ನೋರ್ವ ಹಿರಿಯ ಕಾಂಗ್ರೆಸ್ನ ನಾಯಕರಾದಂಥ ಚಂದ್ರಿಕಾ ಪರಮೇಶ್ವರಿಗೂ ಕೂಡ ಸ್ವಾಗತ ಕೋರ್ತಾ ಇದ್ದೀನಿ. ಹಾಗೂ ಮಹಿಳಾ ಘಟಕದ ಅಧ್ಯಕ್ಷ ಅಂತ ನಿರ್ಮಲಾ ಬರ್ಗಾಲ್ ಅವರಿಗೂ ಸ್ವಾಗತ ಕೋರ್ತಾ ಇದ್ದೀನಿ. ವೇದಿಕೆ ಮೇಲಿದ್ದಂಥ ಎಲ್ಲ ಮುಂಚೂಣಿ ಘಟಕದ ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು, ಸದಸ್ಯರು, ಗ್ರಾಮ ಪಂಚಾಯತ್ನ ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ಮ ಪಾಲಿಕೆಯ ಮಾಜಿ ಎಲ್ಲ ಸದಸ್ಯರು ಹಾಗೂ ಜಿಲ್ಲಾ ಪಂಚಾಯತ್ನ ಮಾಜಿ ನಮ್ಮ ಶರಣಬಸಪ್ಪ ಹಾಗರಿಗೆ ಅವರಿಗೂ, ನಮ್ಮ ಶರಣಗೌಡರಿಗೂ, ಆಮೇಲೆ ನಮ್ಮ ಸಂಜು ಶೆಟ್ಟಿ ಅವರಿಗೂ, ನಮ್ಮ ನಿಂಗಣ್ಣ ದೊಡ್ಡಮನಿ ಅವರಿಗೂ, ಪ್ರಕಾಶ್ ಹಾಗರಿಗೆ ಅವರಿಗೂ, ಆನಂದ್ ಪಾಟೀಲ್ ಅವರಿಗೂ ಹಾಗೂ ಪ್ರಚಾರ ಸಮಿತಿಯ ಜಿಲ್ಲಾಧ್ಯಕ್ಷ ಅಂತ ನಮ್ಮ ಅಶೋಕ್ ವೀರ್ನಾಯಕ್ ಅವರಿಗೂ ಹಾಗೂ ನನ್ನ ಹಿರಿಯ ಸಹೋದರಂತ ಅಮರ್ನಾಥ್ ತಡ್ಕಲ್ ಅವರಿಗೂ, ಎಲ್ಲ ಶ್ಯಾಮ್ ಶ್ಯಾಮ್ ನಾಟಿಕರ್ ಅವರಿಗೂ ಕೂಡ ಸ್ವಾಗತ, ಅರವಿಂದ್ ಚವ್ಹಾಣ್ ಅವರಿಗೂ, ರಾಜು ಕಪ್ನೂರ್ ಅವರಿಗೂ ಹಾಗೂ ಎಲ್ಲ ವೇದಿಕೆ ಮೇಲಿದ್ದ ನಮ್ಮ ನಮ್ಮ ಸುನೀಲ್ ಮಾನ್ಪಡೆ ಅವರಿಗೂ ಹಾಗೂ ಯಾರು ಯಾರ ಹೆಸರು ತಗೊಳ್ಳಿಲ್ಲ ಅಂತ ತಾವು ಯಾರೂ ತಪ್ಪು ತಿಳ್ಕೋಬಾರ್ದು. ಹಾಗೂ ಹಾಗೆ ಹಾಗೂ ಗುರು ಮಾಟೂರ್ ಅವರಿಗೂ, ಸಂತೋಷ್ ರಾಂಪುರ್ ಅವರಿಗೂ, ಅಮರ್ ಚಿಕ್ಕೇಗೌಡ ಅವರಿಗೂ ಹಾಗೂ ನಮ್ಮ ರಶೀದ್ ನಂದೂರ್ ಅವರಿಗೂ, ಅಬ್ದುಲ್ ಸತ್ತಾರ್ ಅವರಿಗೂ ಹಾಗೂ ನಮ್ಮ ಇಬ್ರಾಹಿಂ ಅತ್ತರ್ ಅವರಿಗೂ ಹಾಗೂ ಕಮಲಾಪುರ್ನ ಈ ಒಂದು ಕಾರ್ಯಕ್ರಮ ಈ ಅಚ್ಚುಕಟ್ಟಾಗಿ ನೆರವೇರಿಸಲು ಪ್ರಾಮಾಣಿಕ ಪ್ರಯತ್ನಕ್ಕೆ ಪ್ರಯತ್ನ ಪಟ್ಟಂಥ ತಮ್ಮೆಲ್ಲರಿಗೂ ಹಾಗೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಕಲಬುರಗಿ ಗ್ರಾಮೀಣ ಮತಕ್ಷೇತ್ರದಿಂದ ಆಗಮಿಸಿದಂಥ ನೀವೆಲ್ಲ ಕಾರ್ಯಕರ್ತರಿಗೂ, ಹಿರಿಯರಿಗೂ, ಮುಖಂಡರಿಗೂ ತಮಗೆಲ್ಲ ಸ್ವಾಗತ ಕೋರ್ತಾ, ಅದೇ ರೀತಿ ನಮ್ಮ ಕರೆಗೆ ಹೋಗೊಟ್ಟು ಬಂದಂಥ ಮಾಧ್ಯಮ ಮಿತ್ರರಿಗೂ, ಪತ್ರಿಕಾ ರಂಗದವರಿಗೂ ಹಾಗೂ ನಮ್ಮ ಡಿಜಿಟಲ್ ದೃಶ್ಯ ಮಾಧ್ಯಮದವರಿಗೂ ತಮಗೂ ಎಲ್ಲರಿಗೂ ಸ್ವಾಗತ ಕೋರ್ತಾ, ಇವತ್ತಿನ ದಿನ ಈ ಒಂದು ಶುಭದ ಕಲಬುರಗಿ ಒಂದು ಜಿಲ್ಲೆಯಲ್ಲಿ ಈಗ ನಮ್ಮ ಕಲಬುರಗಿ ಗ್ರಾಮೀಣ ಮತಕ್ಷೇತ್ರದಲ್ಲಿ ನಾನು ಈಗಾಗಲೇ ಹೇಳಿದಾಗೆ ನಮ್ಮ ರಾಧಾಕೃಷ್ಣ ಸಾಹೇಬರು ನಮ್ಮ ಅಭ್ಯರ್ಥಿ ಆಗಿರೋದು ನಮ್ಮ ಸುದೈವ. ಅದಕ್ಕಾಗಿ ಇವತ್ತಿನ ದಿನ ಒಂದು ಮೊಟ್ಟ ಮೊದಲನೇದಾಗಿ ನಮ್ಮ ಕಮಲಾಪುರ ಬ್ಲಾಕ್ ವತಿಯಿಂದ ಇವತ್ತಿನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಈಗಾಗಲೇ ಈ ಕಾರ್ಯಕ್ರಮದ ಪೂರ್ವಭಾವಿ ಸಭೆಯನ್ನು ನಡೆಸಿದ್ದು, ಆ ಒಂದು ಸಭೆಯಲ್ಲಿ ಎಲ್ಲ ನಾಯಕರು ಸೇರಿಕೊಂಡು ಇವತ್ತಿನ ನಮ್ಮ ಕಲಬುರಗಿ ಗ್ರಾಮೀಣ ಮತಕ್ಷೇತ್ರದಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಈ ಒಂದು ಎಲೆಕ್ಷನ್ ನೆರವೇರಿಸ್ತೀವಿ. ಆಮೇಲೆ ಅತಿ ಹೆಚ್ಚಿನ ಲೀಡನ್ನು ಇಡೀ ಜಿಲ್ಲೆಯಲ್ಲಿ ಎಂಟು ಕ್ಷೇತ್ರದಲ್ಲಿ ಕಮಲಾಪುರ್ ನಮ್ಮ ಕಲಬುರಗಿ ಗ್ರಾಮೀಣ ಮತಕ್ಷೇತ್ರದಿಂದ ಅತಿ ಹೆಚ್ಚಿನ ಲೀಡ್ ಕೊಡ್ತೀವಂತ ಇವತ್ತಿನ ದಿನ ನಮ್ಮ ಎಲ್ಲರ ನಾಯಕರು ಮುಖಂಡರು ಇವತ್ತಿನ ಮಾತು ಕೊಟ್ಟಿದ್ದಾರೆ. ನಮ್ಮ ರೇವು ನಾಯಕ್ ಬೆಳಂಗಿ ಆಗಲಿ, ನಮ್ಮ ವಿಜಯ್ ಕುಮಾರ್ ಆಗಲಿ, ಆಮೇಲೆ ನಾನು ಬ್ಲಾಕ್ ಅಧ್ಯಕ್ಷ ಆಗಿ ಆಜ ನಾನಾಗಲಿ, ಮಾಜಿ ಬ್ಲಾಕ್ ಅಧ್ಯಕ್ಷ ಅಂತ ಮಲ್ಲಿನ ಪಾಟೀಲ್ ಆಗಲಿ, ಇನ್ನೂ ಎಲ್ಲ ಹಿರಿಯರು ಎಲ್ಲರ ಒಂದು ಇವತ್ತು ಒಮ್ಮನಸ್ಸಿನಿಂದ ಒಮ್ಮತದಿಂದ, ಯಾಕಂದರೆ ಈ ಒಂದು ಒಗ್ಗೂಡ್ಲಿಕ್ಕೆ ಕಾರಣ ಅಂದರೆ ಇವತ್ತಿನ ರಾಧಾಕೃಷ್ಣ ಸಾಹೇಬರು ಅಭ್ಯರ್ಥಿ ಆಗಿರೋದು. ಅಂಥ ವ್ಯಕ್ತಿ ಇವತ್ತು ಅಭ್ಯರ್ಥಿ ಆಗ್ಯಾರ ಅವ್ರ ಅವರ ಕ್ಯಾಂಡಿಡೇಟ್ ಅಂತ ಡಿಕ್ಲೇರ್ ಆದ ಕೂಡಲೇ ಅವ್ರವ್ರವ್ರವ್ರು ಅಲ್ಲಲ್ಲೇ ಸೇರ್ಕೊಂಡು ಎಲ್ಲರೂ ಇಲ್ರಿ ಈ ಸಾರಿ ಎಲ್ಲರೂ ಸೇರಿ ಎಲೆಕ್ಷನ್ ಮಾಡೋಣ ಅಂತ ಒಂದು ನಿರ್ಧಾರ ಮಾಡಿದ್ದಾರೆ. ಅದಕ್ಕಾಗಿ ಇವತ್ತಿನ ದಿನ ನಮ್ಮ ಕಲಬುರಗಿ ಗ್ರಾಮೀಣ ಮತಕ್ಷೇತ್ರ ಅತಿ ಹೆಚ್ಚಿನ ಲೀಡ್ ಕೊಟ್ಟರು ಆರಿಸ್ತಾರೋಣ ಅಂತೇಳಿ ಹೇಳ್ತಾ ಈ ಒಂದು ವೇದಿಕೆ ಮೇಲೆ ನನಗೆ ಸ್ವಾಗತ ಮಾಡ್ಕೊಳ್ಳೋ ಅವಕಾಶ ಮಾಡಿಕೊಟ್ಟಂಥ ತಮ್ಮೆಲ್ಲರ ಹಿರಿಯರಿಗೂ ವಂದಿಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.